ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ಈಗ ಆ್ಯಕ್ಚುಲಿ ಬರ್ಡೇ. ಯಾಕಂದರೆ ನೀವುಗಳು ತುಂಬ ಆಸೆ ಪಟ್ಟಿದ್ರಿ, ನನಗೂ ತುಂಬಾ ಆಸೆ ಐತೆ. ಯಾಕಂದರೆ ಪ್ರತಿಯೊಬ್ಬರನ್ನು ಮೀಟ್ ಮಾಡಿ thanks ಹೇಳೋಣ ಅಂತೇಳಿ. ನನ್ನ ಹೆಲ್ತ್ ಇಶ್ಯೂ ಅಷ್ಟೇ, ಇನ್ನೇನೂ ಇಲ್ಲ. ಯಾಕಂದರೆ ನಾನು ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, ಕ್ಷಮೆ ಇರಲಿ. ಸೊ ಖಂಡಿತ, ಬಟ್ ಆದಷ್ಟು ಬೇಗ ನಿಮ್ಗಳಿಗೆ ಸಿಗ್ತೀನಿ ನಾನು.
ಡಿ ಬಾಸ್ ಅವ್ರ ಬರ್ತಡೇ ಹದಿನಾರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಐತಿ. ಅದಕ್ಕೆ ನಮ್ಮ ಡಿ ಬಾಸ್ ಅವ್ರು ಏನ್ ಮಾಡ್ರ ಅಂದ್ರೆ ಕ್ಯಾನ್ಸಲ್ ಮಾಡ್ಕೊಂಡ್ಬಿಟ್ರೆ. ಯಾಕಪ್ಪ ಅಂದ್ರೆ ಪ್ರತಿ ವರ್ಷ ನೋಡ್ರಿ, ಪ್ರತಿ ವರ್ಷ ಜಾತ್ರೆ ಜಾತ್ರೆ ಮಾಡ್ದಂಗೆ ಮಾಡ್ತಾರ ಅವ್ರದ್ದು ಬರ್ಡೇನೆ. ಯಾಕಂದ್ರೆ ಅವ್ರು ಸೆಲೆಬ್ರಿಟೀಸ್ ಅದಾರಲ್ಲ, ಸೆಲೆಬ್ರಿಟೀಸ್ ಅಂದ್ರೆ ಅಭಿಮಾನಿಗಳು ರೀ. ಮೊಟ್ಟ ಮೊದಲನೇ ಒಬ್ಬ ನಟ ಅಂದ್ರೆ ದರ್ಶನ್ ಅವರು ಮಾತ್ರ ಒಬ್ಬ ಅಭಿಮಾನಿಗಳನ್ನ ಸೆಲೆಬ್ರಿಟೀಸ್ ಅಂತ ಕರ್ದಾರೆ. ಯಾಕಂದ್ರೆ ಅವ್ರ ಎದಿ ಮೇಲೆ ಸಹಿತ ಸೆಲೆಬ್ರಿಟೀಸ್ ಅಂತ ಬರ್ಕೊಂಡ್ರೆ. ಯಾಕಂದ್ರೆ ಅವ್ರ ಪ್ರೀತಿ ರೀ. ಯಾಕಂದ್ರೆ ಅವ್ರ ಅಭಿಮಾನಿಗಳನ್ನ ಆ ಲೆವೆಲ್ ಅದಾರ, ನೆಕ್ಸ್ಟ್ ಲೆವೆಲ್ ಅಂದ್ರೆ ನೆಕ್ಸ್ಟ್ ಲೆವೆಲ್ ಅದಾರ. ಯಾಕಂದ್ರೆ ಅವ್ರನ್ನ ಬೀಟ್ ಮಾಡೋಕ್ಕಾಗಲ್ಲ, ಅಷ್ಟು ಅಭಿಮಾನಿಗಳು ಅದಾರೆ. ಅವರು ಹಂಗೆ ಮಾಡ್ತಾರೆ, ಇವರು ಹಂಗೆ ಮಾಡ್ತಾರಪ್ಪ. ಕೆಟ್ಟ ಡೇಂಜರ್ ಡೇಂಜರ್ ಅಭಿಮಾನಿಗಳು ಅದಾರೆ. ಸೊ ಬಟ್ ಎಲ್ಲೋ ಒಂದ್ ಕಡೆ ನನಗೆ ಪ್ರತಿ ವರ್ಷ ಅವ್ರ ಬರ್ತಡೇ ನಾವು ಒಂಥರ ಜಾತ್ರೆ ಮಾಡ್ದಂಗೆ ಮಾಡ್ತಿದ್ದಾರೆ ಅವ್ರ ಅವ್ರ ಅಭಿಮಾನಿಗಳು. ಪೂರ ನಮ್ಮ ಕರ್ನಾಟಕ ಇಂಡಸ್ಟ್ರೀಸ್, ಫಿಲ್ಮ್ ಇಂಡಸ್ಟ್ರೀಸ್ ಎಲ್ಲ ಒಂದ್ ಕಡೆ. ಈ ಸಲ ಯಾಕೋ ಒಂದ್ ಕಡೆ ಅವ್ರಿಗೆ ಅನ್ಸಾತೈತಿ ಬೇಡ ಈ ಬರ್ಡೇ ಸೆಲೆಬ್ರೇಷನ್ ಬೇಡಪ್ಪ ಅಂತಂದ್ರೆ. ಯಾಕಂದ್ರೆ ಆ ರೀಸನ್ಪ ಅಂದ್ರೆ ಬೇರೆ ಏನು ರೀಸನ್ ಇಲ್ರಿ, ಅವ್ರದ್ದು ಹೆಲ್ತ್ ಕಂಡೀಷನ್ ಲಾಸ್ಟ್ ಟೈಮ್. ಯಾಕಂದ್ರೆ ಸ್ವಲ್ಪ ಒಂದು ಇಂಗ್ಲೀಷ್ ಒಂದು ವಿಡಿಯೋದಾಗ ಹೇಳಿದ್ರೆ ಸ್ವಲ್ಪ ಏನಾದ್ರು ಇಂಗ್ಲೀಷ್ ಇಂಗ್ಲೀಷ್ ಮಾಡಿದ್ರೆ ಒಂದು ಹದಿನೈದು ದಿವಸ ನಡೀತೈತಿ. ಯಾಕಂದ್ರೆ ಪೂರ ನಿಂತ್ಕೊಂಡು ಆಗಲ್ರಿ. ಯಾಕಂದ್ರೆ ಎರಡೆರಡು ದಿನ ಬೇಕಾಗೈತ್ರಿ. ಅವ್ರ ಸಬ್ ಅಭಿಮಾನಿಗಳಂತೂ ಕ್ಯೂ ಕ್ಯೂ ಹಚ್ಚಿ ಅವ್ರನ್ನ ಬೆಟ್ಟಾಗಕ್ಕೆ ಬರ್ತಾರೆ. ಪ್ರತಿಯೊಬ್ಬರು ಇನ್ನೊಬ್ಬರ ಗತೆ ಬಂದೆ ಹಾಯ್ ಅಂತ ಕಿಟಕಿಯಾಗ ಮಾಡಿ ಹೋಗಂಗಿಲ್ರಿ. ಪ್ರತಿಯೊಬ್ಬರಿಗೂ ಶೇಕ್ ಹ್ಯಾಂಡ್ ಕೊಡ್ತಾರೆ ಅವ್ರು, ಪ್ರತಿಯೊಬ್ಬರ ಜೊತೆ ಫೋಟೋ ಹೊಡ್ಸ್ಕೋತಾರೆ. ಅದು ಬೇಕಂತೇನೆ. ಯಾಕಂದ್ರೆ ಪಾಳೆ ಅನ್ನೋದು ಒಂದು ಎರಡು ಕಿಲೋಮೀಟರ್ ಎರಡುವರೆ ಕಿಲೋಮೀಟರ್ ಹೋಗಿರ್ತೀರಿ. ಯಾಕಂದ್ರೆ ಅಷ್ಟು ಮಂದಿ ಸೆಲೆಬ್ರಿಟೀಸ್ ಅದಾರ, ಅಷ್ಟು ಮಂದಿ ಅವ್ರ ಫ್ಯಾನ್ಸ್ ಅದಾರೆ. ಇನ್ನು ಅವ್ರ ಪಿಕ್ಚರ್ ಅಂದ್ರು ನನಗಂತೂ ಭಾಳ ಇಷ್ಟ. ಇಲ್ಲ ಒಂದು ಕಡೆ ಈ ವರ್ಷ ಅವ್ರದ್ದು ಬರ್ತ್ಡೇ ಸೆಲೆಬ್ರೇಷನ್ ಆಗತ್ತಿಲ್ಲ. ಅವ್ರು ಕ್ಲಿಯರಾಗಿ ಹೇಳ್ಬಿಟ್ರೆ ಬೇಡ ಈ ಸಲ ಬರ್ತ್ಡೇ ಅಭಿಮಾನಿಗಳು ಯಾಕೆ ಸೆಲೆಬ್ರಿಟೀಸ್ ನನ್ನ ಮಾತು ಕೇಳ್ತಾರೆ ಅಂತ ಅಂತಂದ್ರೆ. ಬಟ್ ಎಲ್ಲ ಒಂದು ಕಡೆ ಬೇಜಾರಾಯ್ತು ನನಗೆ. ಬಟ್ ಇರ್ಲಿ, ಯಾಕಂದ್ರೆ ಅವ್ರ ಹೆಲ್ತ್ ಭಾಳ ಕಂಡೀಷನ್ ಇದಾಗಿದೆ. ಯಾಕಂದ್ರೆ ಅವ್ರು ಏನು ಮಾಡಕ್ಕೆ ಬರಂಗಿಲ್ಲ ರೀ. ಸೊ ಅವ್ರ ಅಭಿಮಾನಿಗಳಿಗೂ ನಾ ಒಂದು ರಿಕ್ವೆಸ್ಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಡಿ ಬಾಸ್ ಅವರ ಒಂದು ರಿಕ್ವೆಸ್ಟ್ ಮಾಡ್ಯಾರ ಎಲ್ರಿಗೂ. ಸೊ ಎಲ್ಲರೂ ಒಂದು ವಿಶ್ ಮಾಡಿರಿ ದಯವಿಟ್ಟು. ಬಟ್ ಈ ಅಲ್ಲಿ ಹೋದ್ರೆ ಸಿಗಂಗಿಲ್ಲ, ಯಾಕಂದ್ರೆ ಅವ್ರ ಹೆಲ್ತ್ ಕಂಡೀಷನ್ ಭಾಳ ಐತಿ. ಸೊ ಹಿಂಗಾಗಿ ಅದೇ ಕಾರಣಕ್ಕೂ ಹೋಗೋ ಪ್ಲ್ಯಾನ್ ಅಂತ ದಯವಿಟ್ಟು ಕ್ಯಾನ್ಸಲ್ ಮಾಡಿರಿ. ಯಾಕಂದ್ರೆ ಅಲ್ಲಿ ಹೋದ್ರು ಬಾಸ್ ಅವ್ರು ಇರ್ತಾರೋ ಇಲ್ಲ ನನಗಂತೂ ಅನ್ಸಾತಿಲ್ಲ. ಯಾಕಂದ್ರೆ ಮೋಸ್ಟ್ಲಿ ಹೋಗ್ಬೋದು, ಯಾಕಂದ್ರೆ ಅವ್ರದ್ದು ಟ್ರೀಟ್ಮೆಂಟ್ ನಡೆದೈತ್ರಿ, ಇದು ಹೋಗ್ಬೋದು. ಯಾಕಂದ್ರೆ ಆಪ್ರೇಷನ್ ಮಾ ಕಂಪಲ್ಸರಿ ಮಾಡಬೇಕು, ಅಂದ್ರೂ ಮಿಸ್ ಮಾಡಕ್ಕೆ ಬರಂಗಿಲ್ಲ. ಯಾಕಂದ್ರೆ ಇನ್ನೂ ಒಂದು ಮನುಷ್ಯನಿಗೆ ಹೆಲ್ತ್ ಭಾಳ ಇಂಪಾರ್ಟೆಂಟ್ ರೀ. ಸೊ ಅವ್ರ ದೇವ್ರು ಒಳ್ಳೇದು ಮಾಡಲಿ ಅಂತ ನನಗೊಂದು ರಿಕ್ವೆಸ್ಟ್. ಸೊ ಎಲ್ಲೊಂದು ಕಡೆ ಮತ್ತು ನೆಕ್ಸ್ಟ್ ವರ್ಷ ಎಲ್ಲರೂ ರಿಕ್ವೆಸ್ಟ್ ಮಾಡೋಣ ಏನಪ್ಪ ಅಂದ್ರೆ ಡಿ ಬಾಸ್ ಅವ್ರಿಗೆ ನೆಕ್ಸ್ಟ್ ವರ್ಷ ಆದ್ರೂ ಕಂಪಲ್ಸರಿ ಸೆಲೆಬ್ರಿಟಿ ಮಾಡೋ ಮಾಡೋಣ ಸೆಲೆಬ್ರೇಷನ್ನ, ನಿಮ್ಮ ಬರ್ತಡೇ ಅಂತೂ ಸೆಲೆಬ್ರೇಷನ್ ಮಾಡಬೇಕಂತ ಎಲ್ಲರೂ ರಿಕ್ವೆಸ್ಟ್ ಮಾಡಿ ಡೆಫಿನೆಟ್ಲಿ ನೆಕ್ಸ್ಟ್ ವರ್ಷ ಮಾಡೋಣ ಅಂತ. ಬಟ್ ಈ ವರ್ಷ ಎಲ್ಲೋ ಒಂದು ಕಡೆ ದರ್ಶನ್ ಅವ್ರು ಬಂದ, ಡಿ ಬಾಸ್ ಅವ್ರು ಬಂದು ಒಂದು ಲೈವ್ದಾಗ ಬಂದು ಹೇಳಿದ್ರೆ ಇಲ್ಲ ಈ ವರ್ಷ ಸೆಲೆಬ್ರೇಷನ್ ಮಾಡಾಕತ್ತಿಲ್ಲ, ಯಾಕಂದ್ರೆ ನನಗೆ ಹೆಲ್ತ್ ಕಂಡೀಷನ್ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಂದಾಗ ಅಷ್ಟು ಮಂದಿ ಸೆಲೆಬ್ರಿಟೀಸ್ಗೂ ನನ್ನ ಪ್ರೀತಿಯ ಸೆಲೆಬ್ರಿಟೀಸ್ ಅಂತ ಅವ್ರು ಭಾಳ ಚಂದ ಕರೀತಾರೆ. ಯಾಕಂದ್ರೆ ಅದು ಬೇಕಂತೇನ್ರಿ ನಾಕೆ ಎಲ್ಲೋ ಒಂದು ಕಡೆ ಬರೀ ಅವರಿಂದ ಬರೀ ಯೂಸ್ ತೊಗೊಳ್ದಲ್ಲ, ಬಟ್ ಅವ್ರನ್ನ ಸೆಲೆಬ್ರಿಟೀಸ್ ಅಂತ ಮಾಡ್ಕೊಳ್ಳೋದಲ್ಲ, ಅದು ಭಾಳ ಇಂಪಾರ್ಟೆಂಟ್. ನನಗಂತೂ ಒಂದು ಕಡೆ ಖುಷಿ ಅನಿಸ್ತೈತಿ, ಯಾಕಂದ್ರೆ ಸೆಲೆಬ್ರಿಟೀಸ್ ಅದು ಬಾಯ್ ತುಂಬ ಕರೀತಾರಲ್ಲ, ಸೊ ಅಷ್ಟು ನಟ. ಸೊ ಟೋಟಲಿ ಒಂಥರ ಏನು ಹೇಳಕ್ಕೆ ಬರಲ್ಲ ನಂಗೆ, ನೆಕ್ಸ್ಟ್ ಮಾತು ಬರೋಲ್ಲ ನನಗೆ. ಸೊ ಇನ್ನೊಬ್ಬರು ಬಗ್ಗೆ ಆ್ಯಕ್ಚುಲಿ ನಾರ್ಮಲಿ ಮಾತಾಡೋ ಟೈಮ್ನಾಗ ನಾನು ಟಕ ಟಕ್ ಟಕ ಟಕ್ ಅಂತ ಮಾತಾಡ್ಬಿಡ್ತೀನಿ. ಬಟ್ ಡಿ ಬಾಸ್ ಅವ್ರ ಬಗ್ಗೆ ಮಾತಾಡೋ ಟೈಮ್ನಾಗ, ಯಾಕಂದ್ರೆ ಇವ್ರು ಭಾಳ ದೊಡ್ಡ ನಟ ರೀ. ಯಾಕಂದ್ರೆ ಸಣ್ಣ ಒಂದು ಏನೋ ಒಂದು ಪಿಕ್ಚರ್ ಎರಡು ಪಿಕ್ಚರ್ ಮಾಡಿದವರಲ್ಲ, ಅವರು ಸಾಧನೆನೂ ಭಾಳ ಅದಾವೆ. ಎಲ್ಲೋ ಒಂದು ಕಡೆ ನನಗೆ ಅವ್ರ ಬಗ್ಗೆ ಮಾತಾಡುವಾಗ ಹೆದರಿಕೆ ಬರತೈತಿ. ಯಾಕಂದ್ರೆ ಅನ್ಸ್ ಏನು ಹೆದರಿಕೆ ಅಂತಂದ್ರೆ, ಯಾಕಂದ್ರೆ ಅಷ್ಟು ದೊಡ್ಡ ವ್ಯಕ್ತಿ ಬಗ್ಗೆ ಮಾತಾಡೋ ಟೈಮ್ನಾಗ ಒಂದು ಸ್ವಲ್ಪ ಹೆದರಿಕೆ ಬರ್ತೈತೆ ರೀ. ಯಾಕಂದ್ರೆ ಏನಾದರೂ ತಪ್ಪು ಗಿಪ್ಪು ಮಾತಾಡ್ಬಿಟ್ಟು ಅಂತ. ಬಟ್ ನನ್ನ ಅವ್ರ ಪಿಕ್ಚರ್ ಅಂತೂ ಭಾಳ ನೋಡೀನಿ, ನನಗಂತೂ ಭಾಳ ಇಷ್ಟ ಆಗ್ತಾರೆ. ಪ್ರತಿಯೊಬ್ಬರು ಕರ್ನಾಟಕ ಫಿಲ್ಮ್ ಇಂಡಸ್ಟ್ರಿ ಅಂತೂ ನನಗಂತೂ ಭಾಳ ಅಂದ್ರೆ ಭಾಳ ಹುಚ್ಚು ಅಂದ್ರೆ ಹುಚ್ಚು. ಯಾಕಂದ್ರೆ ಅವ್ರ ಮೇಲೆ ಭಾಳ ಅಭಿಮಾನ ಐತಿ ನನಗೆ. ಯಾಕಂದ್ರೆ ಪ್ರತಿಯೊಬ್ಬರು ನಮ್ಮ ಕರ್ನಾಟಕ ಫಿಲ್ಮ್ ಇಂಡಸ್ಟ್ರಿ ಸಂಬಂಧ ಭಾಳ ಮಂದಿ ಎಫರ್ಟ್ ಹಾಕ್ಯಾರ. ಸೊ ಅಷ್ಟು ಮಂದಿಗೂ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ವರ್ಷ ಅಷ್ಟು ಮಂದಿ ಸೆಲೆಬ್ರಿಟಿಗೂ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಈ ಸಲ ಡಿ ಬಾಸ್ ಅವ್ರ ಬರ್ತ್ಡೇ ಸೆಲೆಬ್ರೇಷನ್ ಮಾಡತ್ತಿಲ್ಲ. ಸೊ ದಯವಿಟ್ಟು ಏನು ಮಾಡ್ರಿ ಅಂದರೆ ಅಲ್ಲಿ ಹೋದ್ರೂ ಸಿಕ್ಕಲ್ಲ. ಸೊ ಬೆಟರ್ ನಿಮ್ಮ ಸ್ಟೇಟಸಲ್ಲಿ ಅಥವಾ ನಿಮ್ಮ ಫೇಸ್ಬುಕ್ಕಲ್ಲಿ ಏನು ಬೇಕಾದ್ರೂ ಅಪ್ಡೇಟ್ ಮಾಡಿರಿ, ಅಥವಾ ನಿಮ್ಮ ಏರಿಯಾದಲ್ಲಿ ನೀವು ಸೆಲೆಬ್ರೇಷನ್ ಮಾಡಿರಿ. ಬಟ್ ಎಲ್ಲೋ ಒಂದು ಕಡೆ ಡಿ ಬಾಸ್ ಅವ್ರ ಮನೆ ಹತ್ರ ಹೋದಾಗ ಬರ್ತಡೇಗೆ ಅವ್ರು ಸಿಗೋದಿಲ್ಲ, ಅವ್ರು ಕ್ಲಿಯರ್ಲಿ ಮೆನ್ಷನ್ ಮಾಡ್ರೆ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋ ತೊಗೊಂಬರ್ತೀನಿ. ಸೊ ಅಲ್ಲಿ ಮಟ್ಟ ನೋಡ್ತಾ ಇರಿ Sisawemaster ಚಾನಲ್.